ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿರುವ ಮೋಮೋಸನ್ನು ಮಾಡಿಕೊಡಿ, ನಿಮ್ಮ ಮಕ್ಕಳು ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಟಿಪ್ಸ್ಗಳನ್ನು ಬಳಸಿ ಮೋಮೋಸನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಕ್ಯಾಬೇಜ್ ಸಣ್ಣದಾಗಿ ತುರ್ಕೊಂಡಿದ್ದೀನಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಮೋಮೋಸ್ ಮಾಡೋಕ್ಕೆ ರವೆ ಅಥವಾ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಲ್ಲಿ ಮಾಡ್ಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಒಂದು ಬೌಲ್ ಹಾಕಿ ರುಚಿಗೆ ಉಪ್ಪು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಳೋಣ. ಗೋಧಿ ಹಿಟ್ಟಲ್ಲಿ ಕೂಡ ಚೆನ್ನಾಗಿರುತ್ತೆ. ರವೆ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಕೂಡ ನಾವು ಹಿಟ್ಟನ್ನು ಕಲಿಸ್ಬೋದು. ನಾನಿಲ್ಲಿ ಮೈದಾ ಹಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಡ್ರೈ ಆಗಿ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಈ ಒಂದು ಹಿಟ್ಟನ್ನು ಕಲಸಿ ರೆಡಿ ಮಾಡಿಟ್ಕೊಳ್ಳೋಣ. ನೋಡಿ, ಈ ರೀತಿ ಆದರೆ ಸಾಕಾಗುತ್ತೆ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಸಿಡಬೇಕು. ಈಗ ತರಕಾರಿಗಳನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಮೋಮೋಸ್ ರೆಡಿ ಮಾಡೋಕ್ಕಿಂತ ಮುಂಚೆ ನೋಡಿ, ತುರಿದಿರುವ ತರಕಾರಿ ಕ್ಯಾರೆಟು ಹಾಗೆ ಈರುಳ್ಳಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಬಟ್ಟೆಯಲ್ಲೇ ಕಟ್ಟಿ ಈ ರೀತಿ ರಸವನ್ನು ಹಿಂಡಿಬಿಡಬೇಕು. ಇದ್ರ ರಸವನ್ನು ತೆಗಿಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅದು. ರಸ ತೆಗೆದ ತಕ್ಷಣ ಡ್ರೈ ಆಗಿರುತ್ತೆ. ನಾವು ಮೋಮೋಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ರೆಡಿ ಆಗ್ತದೆ. ನೋಡಿ, ಎಷ್ಟೊಂದು ರಸ ಇದೆ. ಒಂದು ಗ್ಲಾಸಲ್ಲಿ ಫುಲ್ ರಸ ಸಿಕ್ಕುತ್ತೆ. ಈ ರಸನ ಇಟ್ಕೊಂಡು ನಾವು ಮೋಮೋಸನ್ನು ಮಾಡಿದರೆ ಮೋಮೋಸ್ ಚೆನ್ನಾಗಿ ಬರೋದಿಲ್ಲ. ತರಕಾರಿನ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಮೋಮೋಸನ್ನು ಆರಾಮವಾಗಿ ತುಂಬ ಚೆನ್ನಾಗಿ ಮೋಮೋಸ್ನ ಮಾಡ್ಬೋದು. ಇವಾಗ ನೋಡಿ, ಇದು ರೆಡಿ ಆಯಿತು. ಇದನ್ನು ಇವಾಗ ನಾವು ಹಬೆ ಮಾಡ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷದಲ್ಲಿ ಹಬೆ ಮಾಡ್ಕೊಳ್ಬೇಕು ಇದನ್ನು. ಈ ಗಂಟನ್ನು ಹಬೆ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ನೋಡಿ, ಇವಾಗ ಹಬೆ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಚೆನ್ನಾಗಿ ಕುದಿಯುವ ನೀರಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಹಬೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಹಬೆ ಮಾಡ್ಕೊಂಡಿರುವ ತರಕಾರಿ ರೆಡಿ ಇದೆ. ಇವಾಗ ಇನ್ನೊಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಕಾಳುಮೆಣಸಿನ ಪುಡಿನ ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಗರಂ ಮಸಾಲ ಪುಡಿನೂ ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ಇದು ಮೋಮೋಸ್ ಮಾಡೋಕ್ಕೆ ರೆಡಿ ಇದೆ. ಉಪ್ಪನ್ನು ಇವಾಗೇ ಸೇರಿಸ್ಕೊಳ್ಳಲ್ಲ, ಆಮೇಲೆ ಮಾಡೋ ಟೈಮಲ್ಲಿ ಸೇರಿಸ್ಕೊಳ್ಳೋಣ. ಇವಾಗ ಹಿಟ್ಟು ಕೂಡ ರೆಡಿ ಇದೆ. ಈಗ ಸಣ್ಣ ಸಣ್ಣದಾಗಿ ನೋಡಿ, ಪೂರಿ ಆಕಾರದಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನು ರೆಡಿ ಮಾಡಿ ಮೊದಲು ನಾವು ಪೂರಿ ಥರ ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ. ಈ ರೀತಿ ಒಂದು ಆರು ಏಳು ಒಂದು ನಾವು ಇಡ್ಲಿ ಹಬೆಲಿ ಮಾಡೋದ್ರಿಂದ ಒಂದು ಐದೈದು ಆರಾರು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ನಾವು ಮಾಡ್ಬೋದು. ಈ ಥರ ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗಂತೂ ಈ ಮೋಮೋಸ್ ಅಂದರೆ ಬಾಯಲ್ಲಿ ನೀರು ಬರ್ತಾನೆ ಇರುತ್ತೆ. ಯಾವಾಗ ಮಾಡಿ ನಾವು ಬಿಸಿ ಬಿಸಿ ತಿಂತೀವೋ ಅನ್ನೋದ್ರಲ್ಲಿರ್ತಾರೆ ಮಕ್ಕಳು.
ಈಗ ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಾಡೋ ಟೈಮಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಇದು ಕೂಡ ನೀರು ಹೊಡ್ಕೊಂಡ್ಬಿಡುತ್ತೆ. ಅದು ನೀರು ಒಡೆಯೋಕ್ಕೆ ಬಿಡಬಾರ್ದು. ನಾವು ಡ್ರೈ ಆಗಿದ್ದರೆ ಅಂಟೋದಿಲ್ಲ, ನಾವು ಒಂದು ಹಿಟ್ಟೊಳಗಡೆ ಹಾಕಿದಾಗ ಒಡೆಯೋದಿಲ್ಲ ಅದು ಉಂಡೆ. ಈಗ ಸ್ವಲ್ಪ ಸ್ವಲ್ಪ ಹೂರಣವನ್ನು, ಅಂದರೆ ತರಕಾರಿ ಹೂರಣವನ್ನು ನಾವು ಈ ಒಂದು ಎಲೆ ಒಳಗಡೆ ಹಾಕ್ತಾನೆ ಹಾಕ್ತಾಯಿದ್ದೀನಿ. ಸೇಮ್ ನಾವು ಇದನ್ನು ಕರ್ಜಿಕಾಯಿ ರೀತಿಯಾಗಿ ಮಾಡ್ಬೋದು. ಸೇಪನ್ನು ಅದು ಯಾವ ರೀತಿ ತೆಗೆದ್ರೂ ಚೆನ್ನಾಗಿರುತ್ತೆ. ನೋಡಿ, ನಾವು ಮೋದಕ ಮಾಡ್ತೀವಿ, ಗಣೇಶ ಮೋದಕ, ಆ ರೀತಿಯಾಗಿ ನಾವು ತೆಗಿಬೋದು. ಅಗಲವಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ನೋಡಿ, ಇದೇ ರೀತಿಯಾಗಿ ಎಲ್ಲ ಎಲೆಗಳಲ್ಲಿ ನಾವು ಇಟ್ಕೊಂಡು ಈ ರೀತಿ ಸ್ವಲ್ಪ ಸೈಡಲ್ಲಿ ನೀರು ಹಚ್ಕೊಳ್ಬೇಕು. ನೀರು ಹಚ್ಕೊಳ್ಳೋದ್ರಿಂದ ನಾವು ಇದನ್ನ ಮೋದಕ ರೀತಿ ಅಂಟಿಸುವಾಗ ನೀಟಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಒಂದು ಎರಡರಿಂದ ಮೂರು ಚಮಚದಷ್ಟು ನಾನು ಈ ಒಂದು ತರಕಾರಿ ಹೂರಣವನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಸೇಮ್ ಮೋದಕ ಮಾಡಿದಂಗೆ ಮಾಡಿ ಈ ರೀತಿ ಅಗಲ ಮಾಡಿಬಿಟ್ರೆ ಸಾಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಾಯಿತು ಶೇಪು. ನೀವು ಹೇಗಾದರೂ ಮಾಡ್ಕೊಳ್ಬೋದು. ನೀವು ಇದನ್ನು ಹಬೆಯಲ್ಲಿ ಬೇಯಿಸಿದ್ದೀರಾ, ನೀವು ಎಣ್ಣೆಲ್ಲಾದರೂ ಕರ್ಕೊಳ್ಬೋದು. ಅದು ಒಂದು ಡಿಫ್ರೆಂಟಾಗಿ ರುಚಿ ಇರುತ್ತೆ. ಸೇಮ್ ಇದೇ ರೀತಿಯಾಗಿ ಮಾಡಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಕರೆದ್ಬಿಟ್ರೆ ಆಯಿತು. ಹೆಚ್ಚಾಗಿ ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಈ ರೀತಿ ಹಬೆ ಮಾಡಿ ತಿನ್ನೋದು ಒಂದು ಒಳ್ಳೆ ಆರೋಗ್ಯ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದೇ ರೀತಿಯಾಗಿ ಎಲ್ಲ ಒಂದು ಒಂದು ಮೋಮೋಸ್ಗಳನ್ನು ನಾನು ರೆಡಿ ಮಾಡಿಕೊಂಡೆ. ನೋಡಿ, ನಾವು ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ಬೇಗ ಬೇಗ ನಾವು ಮೋಮೋಸ್ನ ರೆಡಿ ಮಾಡ್ಬೋದು. ನಾನಿಲ್ಲಿ ಒಂದು ಇಡ್ಲಿ ಸೆಟ್ಟಲ್ಲಿ ರೆಡಿ ಮಾಡೋಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈಗ ಒಂದು ಚಿಕ್ಕದಾಗಿರುವ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಕೆಳಗಡೆ ನೀರು ಹಾಕಿದ್ದೀನಿ. ಸ್ವಲ್ಪ ಈ ಒಂದು ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಅಂಟಬಾರ್ದು ಅಂತ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈಗ ಮೂರು ಮೂರು ಬೇಯುತ್ತೆ ಒಂದು ಪ್ಲೇಟಲ್ಲಿ. ಅಂದರೆ ಇದು ಚಿಕ್ಕ ಒಂದು ಇಡ್ಲಿ ಪಾತ್ರೆ, ಆರು ಬೇಯುತ್ತೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಹಬೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಐದು ನಿಮಿಷ ನಾನು ಹಬೆ ಮಾಡೋಕ್ಕಿಡ್ತೀನಿ. ಇವಾಗ ನೋಡಿ, ಐದು ನಿಮಿಷ ಆಯಿತು. ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೂಡ ಅಂಟಿಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಮ್ಮ ಬಿಸಿ ಬಿಸಿಯಾಗಿರುವ ಮೋಮೋಸ್ ರೆಡಿ ಆಯಿತು. ನೋಡಿ, ತರಕಾರಿನ ನಿಮಗಿಷ್ಟವಾಗಿರುವ ತರಕಾರಿನ ತಗೊಂಡು ತುರಿದ್ಬಿಟ್ಟು ಹಾಕ್ಬೋದು ಇದಕ್ಕೆ. ಅದೇ ತರಕಾರಿ ಇದೇ ತರಕಾರಿ ಅನ್ನೋದೇನಿಲ್ಲ, ಯಾವುದೇ ಒಂದು ಕಟ್ ಮಾಡಿದ್ರೂ ತುರಿದಿರಬೇಕು, ಸಣ್ಣದಾಗಿ ತುರಿದಿರಬೇಕು. ಮೋಮೋಸ್ ಇಷ್ಟಪಡೋರು ರೋಡ್ ಸೈಡಲ್ಲಿ ಅಥವಾ ಹೋಟೆಲಲ್ಲೇ ತಿನ್ನೋದು ಬದಲು ಮನೆಯಲ್ಲೇ ಫ್ರೆಶ್ಶಾಗಿ ತುಂಬ ಸುಲಭ ಇದನ್ನು ಮಾಡೋಕ್ಕೆ, ಕಷ್ಟ ಏನಲ್ಲ. ತರಕಾರಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಮೋಮೋಸ್ ಮಾಡೋದು ಕಷ್ಟ ಏನಲ್ಲ. ಬೆಳಗ್ಗೆ ತಿಂಡಿಗಾಗಿರ್ಬೋದು, ಸಂಜೆ ಟೈಮ್ ಸ್ನ್ಯಾಕ್ಸ್ ಆಗಿರ್ಬೋದು. ಮಕ್ಕಳು ಒಂದು ಸಂಜೆ ಸ್ಕೂಲಿಂದ ಮನೆಗೆ ಬರೋ ಟೈಮಲ್ಲಿ ನೀವು ಸ್ನ್ಯಾಕ್ಸ್ ಆಗಿ ಮಾಡಿ ಕೊಡ್ಬೋದು.
ನೋಡಿ, ಇವಾಗ ನಮ್ಮ ಬಿಸಿ ಬಿಸಿಯಾಗಿರುವ ಮೋಮೋಸ್ ರೆಡಿ ಆಯಿತು. ಹಾಗೆ ಸಾಸ್ ಕೂಡ ಮಾಡಿದ್ದೆ ನಾನು. ಸಾಸ್ ರೆಸಿಪಿನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಸಾಸ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಡಿಫ್ರೆಂಟ್ ರುಚಿಯಲ್ಲಿ ಸಾಸ್ ಮಾಡಿದ್ದೆ ನಾನು. ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೀವು ಕೂಡ ಹೊರಗಡೆದು ಇಷ್ಟಪಡದಿರ ಮನೆಯಲ್ಲೇ ಬಿಸಿ ಬಿಸಿಯಾಗಿರುವ ರುಚಿಕರವಾಗಿರುವ ಆರೋಗ್ಯಕರವಾಗಿರುವ ಮೋಮೋಸನ್ನು ನಮ್ಮ ವಿಡಿಯೋ ನೋಡಿ ಮಾಡಿ ತಿನ್ನಿ. ಇವತ್ತಿನ ಮೋಮೋಸ್ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Gowrashree kitchen subscribe ಮಾಡಿಕೊಳ್ಳಿ. ಧನ್ಯವಾದಗಳು.